ಬಯಲು ಟಿವಿಗೆ ಸ್ವಾಗತ. ಇದು ಧಮನೇತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದಲ್ಲಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಆಳಂದದಲ್ಲಿ ಅಭಿವೃದ್ಧಿ ಸೈನಿಕ ಸಂಘದ ಮತ್ತು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ವತಿಯಿಂದ 10ನೇ ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಡಾಕ್ಟರ್ ಮಹಾಂತಪ್ಪ ಆಲೂರೆ ಯೋಗ ಗುರುಗಳು, ಗುರು ಪರಣಿ ವೇದಿಕೆ ಮೇಲೆ ಇದ್ದ ಗಣ್ಯ ವ್ಯಕ್ತಿಗಳು ಸಸಿಗೆ ನೀರುಣಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸೈನಿಕ ಸಂಘ ತಾಲೂಕು ಅಧ್ಯಕ್ಷ ಸಿದ್ದಲಿಂಗ ಮಲ್ಶೆಟ್ಟಿ ಮಾತನಾಡಿದರು. ಅಂತಾರಾಷ್ಟ್ರೀಯ ಯೋಗ ಡೇ ಆಗಿ ಮಾತ್ರ ಉಳಿಯಬಾರದು, ಪ್ರತಿದಿನವೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇದರಿಂದ ನಮ್ಮ ಉತ್ತಮ ಜೀವನಕ್ಕೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸುನಿಲ್ ರಾಜು ಶಿಂಗೆ, ರಾಜಶೇಖರ್ ನಂದರ್ಗಿ, ಮಾಣಿಕರಾವ್ ಬಿರಾದಾರ್, ವಿಜಯ್ ರಾಠೋಡ್, ಬಸವೇಶ್ವರ ಸಲ್ಗರ್ ಮತ್ತು ಸೈನಿಕ ಸಂಘದ ಅಧ್ಯಕ್ಷರು, ಸಾರ್ವಜನಿಕ ಆಸ್ಪತ್ರೆ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
Left side down. आगे देखो, सभी मेरे तरफ देखो। जुड़ते हुए गए हैं, वहां पर होल्ड कर। हाँ, अभी ನೆಕ್ಸ್ಟ್ ಮುಂಡುಕಾಸನ್ 2. ಇದರ ನಮ್ಮ ಶರೀರದಲ್ಲಿ ರಕ್ತ ಸಂಚಲನ ಬರೋಬ್ಬರಿ ಆಗ್ತದೆ. ಪ್ರಾರಂಭ ಮಾಡ್ರಿ. फिर बाएं से ले लो, फिर बाएं नासिक को बंद करो, बंद करो बाएं को। स्टॉप. कितना बार कर स्पीड।
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.